ಬೆಲೆ ಬೆಲೆ ಒಂದಕ್ಕೆ ಹಾಂ ಹೇಳಿ ಹೇಳಿ.
ಇನ್ನ ಬೆಲೆ ಅವ್ರು ಹೇಳ್ತಾ ಇದ್ದಾರೆ, ಇನ್ನ ಹೇಳ್ತಾ ಇದ್ದಾರೆ ಸರ್ ಅವರು. ಹೌದು.
ಅವ್ರದ್ದು ಒಂದಕ್ಕೆ ಎಷ್ಟು ಬೆಲೆ? ಒಂದಕ್ಕೆ 8.5ನಾ? ಟಗರು ಮರಿ ಅಲ್ವಾ?
ಹಾಂ, ಟಗರು.
ಎಷ್ಟು ಒಂದು ವರ್ಷದ ಮರಿನಾ ಹೆಂಗೆ ಇವೆಲ್ಲ?
ಇಲ್ಲ, ಒಂದು 3 ವರ್ಷದ ಮರಿ ಎಲ್ಲ ಅಲ್ಲೇ ಇದಾಗಿದೆ.
ಹೌದಾ? ಹಾಂ ಹಾಂ ಸರಿ.
ಹಾಂ,
ಎಷ್ಟೊಂದು 150 ಇದಾವ?
ಇಲ್ಲ, ಒಂದು 40 ಇದೆ.
40 40 ಜಾಸ್ತಿ ಇದಾವೆ ಸರ್.
ಇಲ್ಲೇ ಇಲ್ಲ ಹೇಳಿ ಸರ್ ಅಷ್ಟೇ.
ಅಷ್ಟೇನಾ? ಹಾಂ. ಊರ ಕಡೆ ಮಳೆ ಆಯ್ತಾ ನಿನ್ನೆ?
ಹಾಂ, ಆಯ್ತು ಸರ್.
ಸ್ವಲ್ಪ ತೇವ ಇದೆ ಅಲ್ವಾ?
ಹಾಂ
ಅದಕ್ಕೆ ಕೆಸರು ಸ್ವಲ್ಪ.
ಹಾಂ ಹಾಂ, ಎಲ್ಲ ಕಡೆ ಆಗಿದೆ ಹೇಳಿ ಸರ್ ಮಳೆ.
ಹಾಂ ಹಾಂ. ಯಾವ ಯಜಮಾನ್ರ?
ನಮ್ಮದು ಹತ್ತ ರತ್ನಗಿರಿ ಸರ್.
ಹೌದಾ?
ರತ್ನಗಿರಿ.
ರತ್ನಗಿರಿ, ಆಂಧ್ರ.
ಹೌದೌದು, ಆಂಧ್ರ.
ಹ್ಞೂ. ಅಲ್ಲೇನು ಬೆಳೆ ಬೆಳಿತೀರಾ ಸರ್?
ಅಲ್ಲಿ ಕಡಲೆಕಾಯಿ ಸರ್.
ಕಡಲೆಕಾಯಿ ಜಾಸ್ತಿ.
ಕಡಲೆಕಾಯಿ.
ಈ ಮಳೆಗೆ ರಾಗಿ ಹಾಕಲ್ವಾ?
ಇಲ್ಲ ಇಲ್ಲ ಇಲ್ಲ, ಕಡಲೆಕಾಯಿ ಮಾತ್ರನೇ.
ಹೌದಾ?
ಹೌದೌದು.
ಪರವಾಗಿಲ್ಲ, ಈ ಕಡೆ ಈ ವರ್ಷ ಎಲ್ಲ ಕಡೆ ಮಳೆ ಆಗ್ತಿದೆ ಅಲ್ವಾ?
ಹಾಂ, ಪರವಾಗಿಲ್ಲ ಸರ್. ಹಾಂ, ಎಲ್ಲ ಕಡೆ ಆಗಿದೆ.
ಬಹುತೇಕ ಎಲ್ಲ ಕಡೆ ಮಳೆ ಆಗ್ತಿದೆ ಅಲ್ವಾ?
ಹಾಂ, ಎಲ್ಲ ಕಡೆ ಮಳೆ ಆಗಿದೆ.
ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಪರವಾಗಿಲ್ಲ ಅಲ್ವಾ?
ಹ್ಞೂ, ಪರವಾಗಿಲ್ಲ ಸರ್. ಹೌದೌದು
ಮಳೆ ಬರಲಿ, ನೀರು ಬರಲಿ ಅಲ್ವಾ? ಆಮೇಲೆ ಬೇಕಾದ್ರೆ ಬೆಳೆ,
ಹೌದೌದು. ಜೀವಾದಿ ಒಂದು ಚೆನ್ನಾಗಿದ್ರೆ ಸಾಕು.
ಆಮೇಲೆ ಬೆಳೆ ಏನ್ ಬೇಕಾದ್ರೂ ಬೆಳ್ಕೋಬೋದಲ್ಲ ನೀರು.
ನೋಡಿ, ಯಾವ ಬೇಕಾ ಬಿಟ್ಕೊಳ ನೋಡು.
ಇಲ್ಲ, ಇದು ಹಿಡ್ಕೊಳ್ಳಿ, ಇದನ್ನ ಎಳೆ ಪರಮೆ.
ನಮ್ಮ ಕಾಡ್ನಾಗ ಇರ್ತಲ್ಲ.
ಬಣ್ಣ ಆಗಿರವಲ್ಲ, ಆಗ್ಯಾವೇನು?
ಹಾಂ, ಬಣ್ಣ ಆಗಿದಾವ, ಆಗಿದೆ.
ಎಂತ ಮರಿಯ?
ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಏನಪ್ಪ ನಮಗೆ ಗೊತ್ತಿಲ್ಲ ಇವು.
ಹೌದಾ? ಯಾರವು ಯಾರವು?
ಅವರು 15,000 ಒಂದು ಬೆಲೆ, 15,000.
ಹೌದಾ? ಹಾ, ಒಂದಾ?
ಅವರು
ಯಾರು?
ಏನ್ ಬೆಲೆ ಕಟ್ಟ್ಯಾರ ನೀವು?
ದೊಡ್ಡ ಬಣ್ಣ ಹಚ್ಚಿರವಲ್ಲ, 19.5 ಹಂಗೆ ಆಗೋಗ್ಯಾವೆ.
ಹೌದಾ?
ಹ್ಞೂ, 19.5 ಹಂಗೆ ಆಗೋಗ್ಯಾವ ಬಣ್ಣ ಹಚ್ಚಿರವು.
ಹೌದಾ?
ಹಾಂ.
ಬರ್ಲಿ ಬರ್ಲಿ.
ಒಂದೇ ಕುರಿ ತಮಿಳ್ನಾಡು ಹೋಗ್ಯಾವ.
ಆಗ್ಯಾವಂತಲ್ಲ.
ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಅಪ್ಪ, ನಾನು ಬೆಲೆನೇ ಕಟ್ಟಿಲ್ಲ ಯಾವ್ದನು.
ಹೌದಾ? ಒಂದ್ ಬೆಲೆ ಕಟ್ಟಲೇಬೇಕಲ್ಲ. ಹೇಳಿ ಹೇಳಿ, ಒಂದ್ ಬೆಲೆ ಹೇಳಿ.
ಆಗ್ಯಾವಂತಲ್ಲ, ಆಗ್ಯಾವಂತೆ.
ಒಂದ್ ಬೆಲೆ ಕಟ್ಟಿಲ್ಲ ಅಂತೀವ್ರು.
ಕಟ್ಟಿಲ್ಲ ಅಂತಾರೆ.
ಹಾ,
ಎಲ್ಲ ಆಗ್ಯಾವಂತೆ, ಬಣ್ಣ ಆಗಲ್ಲ ಬರೋದು.
ಅದ್ ಬಣ್ಣ ಆಗೋಗ್ಬಿಟ್ಟಿದಾವ.
ಹ್ಞೂ, ಬಣ್ಣ ಆಗ್ಯಾವ.
ಚೆನ್ನಾಗ್ ಕಾಣ್ತಾವಲ್ಲ, ಗುಂಪು ಗುಂಪಾಗಿ ಕಾಣ್ತಾವಲ್ಲ, ಅದಕ್ಕೆ ಅದು ಬೇರೆ ಏನಿಲ್ಲ.
ಹಾಂ ಹಾಂ, ಹೊಡ್ಕೊಳ್ರಿ. ಹಾಂ, ಹೊಡ್ಕೊಳ್ರಿ ಹೊಡ್ಕೊಳ್ರಿ.
ಅದಕ್ಕೆ ಬೇರೆ ಏನಿಲ್ಲ. ಈಗ ಆ ವಿಡಿಯೋ ನೋಡಿದವರು ಸರ್ ರೇಟ್ ಕೇಳಿ ಅಂತಾರೆ ಅಲ್ವಾ?
ಹಾಂ ಹಾಂ.
ಸರ್ ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದಕ್ಕೆ? ಹಾ, 20,000. ಟಗರು ಮರಿ ಅಲ್ವಾ? ಟಗರು ಮರಿ ಅಲ್ವಾ? ಅವು ನಿಮ್ಮವ? ಅವು 12.5. ಸ್ನೇಹಿತರೆ, ದಿನಾಂಕ 6/7/2024 ಶನಿವಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ಸಂತೆ ನಡೆಯುತ್ತೆ, ಮರಿ ಮೇಕೆ ಸಂತೆ ನಡೆಯುತ್ತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ಜಾಸ್ತಿ ಕುರಿ ಮರಿಗಳು ಜಾಸ್ತಿ ಬಂದವೆ. ಎಲ್ಲನೂ ಮಾತಾಡ್ಸಕ್ಕಾಗ್ತಿಲ್ಲ. ನೋಡಿ ಸ್ನೇಹಿತರೆ, ಕುರಿ ಹಿಂಡು, ಆ ದೃಶ್ಯಗಳು ಮನಮೋಹಕ. ಇದೆಲ್ಲ ಅರ್ಧ ವ್ಯಾಪಾರ ಆಗಿದೆಯಂತೆ, ಇನ್ನು ಅರ್ಧ ವ್ಯಾಪಾರ ಆಗಿಲ್ವಂತೆ, ಇನ್ನು ರೇಟ್ ಕಟ್ಟಿಲ್ಲವಂತೆ ಇವರು. ಸುಮಾರು ಜನ ನಮಗೆ ಫೋನ್ ಮಾಡ್ತಿರ್ತಾರೆ, ರೇಟ್ ಕೇಳಿ ರೇಟ್ ಕೇಳಿ ಅಂತೇಳಿ. ಎಷ್ಟೊಂದು 200 ಇದಾವ? 200 ಮರಿ?
115, 115.
115. ಒಂಥರ ಬಸವನ ಬಾಗೇವಾಡಿ ಕಂಡಂಗೆ ಕಾಣ್ತಲ್ಲ ಇವೆಲ್ಲ ಅಲ್ವಾ?
ಹಾಂ ಹಾಂ ಹಾಂ, ಹೌದು.
ಈ ಗಿಣಿ ಮೂತಿ ಕರೆಕ್ಟ್ ಅಲ್ವಾ?
ನಮ್ಮ ನಾಟಿನೇನೆ ಆ ಥರ ಬೆಳೆದೈತೆ ಅದು.
ಹಾ ಹಾ, ಅದೇ ಅದೇ ಬಸವನ ಬಾಗೇವಾಡಿ ಕಣ್ಣ ಕಾಣುತ್ತದು. 6 ತಿಂಗಳು ಮೇಲಾಗಿದೆ ಅಲ್ವಾ?
ಹಾಂ,
ಹ್ಮ್.
ಸೊ ಇದೆಲ್ಲ ಬೆಲೆ ಕಟ್ಬಿಟ್ಟಿದ್ದಾರೆ, ಆಗೋಗ್ಬಿಟ್ಟಿದೆ ಇದು.
ಹಾಂ, 19.5 ಹಂಗೆ ಆಯ್ತು.
19 ಆಗಿದೆ. ಚೆನ್ನಾಗಿದೆ ಮರಿ. ಈ ಸಂತೆಗೆ ಇದೇ ಹೈಲೈಟ್ ಸ್ನೇಹಿತರೆ. ಟಗರು ಮರಿ 19.5 ಅಂತಿದ್ದಾರೆ. ಈ ಬಸವನ ಬಾಗೇವಾಡಿ ಮರಿ ಕೂಡ ಇದು. ಸ್ನೇಹಿತರೆ, ಎಲ್ಲರೂ agrianimals ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇರ್ತೀವಿ. agrianimals ತಲಸ್ಪರ್ಶಿಯಾದ, ವಸ್ತುನಿಷ್ಠವಾದ, ಸತತ ಅಧ್ಯಯನದ ಪರಿಶ್ರಮದಿಂದ ವಾಸ್ತವದ ಅಂಶಗಳ ನಿಖರ ಮಾಹಿತಿಯ ಕಣಜ agrianimals. ಪ್ರತಿ ಸಂತೆಗೆ ಹೋಗಿ ಸಂತೆಯ ಜನರ ಜೊತೆ ಮಾತನಾಡುತ್ತಾ, ಅವರ ಬದುಕು ಬವಣೆಗಳನ್ನು ಆಲಿಸುತ್ತಾ, ಇನ್ನು ಅನೇಕ ವಿಷಯಗಳನ್ನ ಅನುಸಂಧಾನ ಮಾಡ್ತಾ ಈ ವಿಡಿಯೋ ಮಾಡ್ತಾ ಇರ್ತೀನಿ. ದಯಮಾಡಿ ನೋಡಿ agrianimals, ಇದು ನಿಮ್ಮ ಚಾನಲ್. ಸರ್, ಏನ್ ಬೆಲೆ ಕಟ್ಟಿದ್ದೀರಾ?
ಇವು 6.5 ಹಂಗೆ.
6.5ನಾ? ಎಲ್ಲ ಟಗರು ಮರಿ ಅಲ್ವಾ?
ಹಾಂ, ಎಲ್ಲ ಟಗರು ಮರಿ.
ಚೆನ್ನಾಗಿದೆ ಮರಿ. ಮರಿ ಜಾಸ್ತಿ ಬಂದು ಇವತ್ತು ಅಲ್ವಾ? ಈ ವಾರ ಮರಿ ಜಾಸ್ತಿ ಬಂದು. ಸ್ನೇಹಿತರೆ, akkirampura ಸಂತೆ ಕುರಿ ಹಿಂಡು ನೋಡಿ, ಮನಮೋಹಕ ದೃಶ್ಯಗಳು.